Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸುನಂದ ಅವರು ಶ್ರೇಷ್ಠ ಅವರ ಮನೆಗೆ ನುಗ್ಗಿ ಅವಳಿಗೆ ಪಾಠ ಕಲಿಸಲು ಚಾಕುವಿನಲ್ಲಿ ಚುಚ್ಚಲು ಬರುತ್ತಾರೆ. ಆಗ ಶ್ರೇಷ್ಠ ಕೈ ಅಡ್ಡ ಹಿಡಿದುಕೊಂಡಾಗ ಅಕ್ಕಪಕ್ಕದವರೆಲ್ಲ ಬಂದು ಅವರನ್ನು ತಡೆದಾಗ ಶ್ರೇಷ್ಠ ಕೋಪದಿಂದ ಪೊಲೀಸ್ನವರಿಗೆ ಫೋನ್ ಮಾಡಿ, ನಮಗೆ ಅಡ್ರೆಸ್ ಹೇಳಿ, ನನ್ನ ಸಾಯಿಸಲು ಬಂದಿದ್ದಾರೆ, ಬನ್ನಿ ಅರೆಸ್ಟ್ ಮಾಡಿ ಅಂತ ಹೇಳಿ ಕೇಳಿಕೊಳ್ತಾರೆ. ಆಗ ಪೊಲೀಸವರು ಶ್ರೇಷ್ಠನ ಮನೆಗೆ ಬಂದು ಸುನಂದನ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಆಸ್ಪತ್ ಸ್ಟೇಷನಿಗೆ ಕರೆದುಕೊಂಡು ಹೋದಾಗ ಸುನಂದ ಅವರು, ಇನ್ಸ್ಪೆಕ್ಟರ್ ದಯವಿಟ್ಟು ನನ್ನ ಮಾತು ಕೇಳಿ, ನಾನು ಹೇಳೋದು ನಿಮಗೆ ಗೊತ್ತಾಗತ್ತೆ. ಅವರು ಹೇಳಲು ಶುರು ಮಾಡಿದಾಗ ತಾಂಡವ್, ಅಯ್ಯೋ ನೀವು ಇವ್ರ ಮಾತನ್ನು ಕೇಳಬೇಡಿ, ನೋಡಿ ఏ ರೀತಿ ಯಾವ ರೀತಿ ಮಾಡಿದ್ದಾರೆ, ಇದರಿಂದ ಶ್ರೇಷ್ಠನಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಏನು ಮಾಡಬೇಕಾಗಿತ್ತು. ಆಗ ಇನ್ಸ್ಪೆಕ್ಟರ್, ನೋಡಿ ನೀವು ನೀವೇ ಜಗಳ ಆಡಬೇಡಿ, ನೀವಿಬ್ಬರು ಏನು ಮಾತಾಡಬೇಡಿ, ನೋಡಿಯಮ್ಮ ನಿಮ್ಮ ಮಗಳಿಗೆ ಫೋನ್ ಮಾಡ್ತೀನಿ, ಅವ್ಳು ಬರಲಿ, ಅವ್ಳು ಬಂದಮೇಲೆ ಏನು ಎತ್ತ ಅಂತ ಹೇಳಿ ವಿಚಾರಿಸೋಣ ಅಂತ ಹೇಳಿ ಭಾಗ್ಯನ ನಂಬರ್ ತೆಗೆದುಕೊಂಡು ಭಾಗ್ಯನಿಗೆ ಫೋನ್ ಮಾಡ್ತಾರೆ. ಭಾಗ್ಯ ಫೋನ್ ರಿಸೀವ್ ಮಾಡಿ ಯಾರು ಅಂತ ಹೇಳಿದಾಗ, ನಾನು ನಮ್ಮ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾ ಇರೋದು, ನಿಮ್ಮ ತಾಯಿ ಸುನಂದ ಅವರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳಿದ ತಕ್ಷಣ ಭಾಗ್ಯ ಗಾಬರಿ ಆಗ್ತಾಳೆ. ಯಾಕೆ ಸರ್ ಏನಾಯಿತು, ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಾ ಅಂತ ಹೇಳಿದ್ದಕ್ಕೆ, ಶ್ರೇಷ್ಠ ಅನ್ನೋ ಹೆಣ್ಣುಮಗುನ ಸಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಹಾಗಾಗಿ ನೀವು ಈ ಕೂಡಲೇ ಬನ್ನಿ ಅಂತ ಹೇಳಿದಾಗ ಭಾಗ್ಯ ಸರಿ ಸರ್ ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಮನೆಯಲ್ಲಿ ಎಲ್ಲರೂ ಗಾಬರಿ ಆಗ್ತಾರೆ. ಆಗ ಪೂಜಾ ಕುಸುಮ ಇಬ್ಬರು ನಾವು ಬರ್ತೀವಿ ನಡೀರಿ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಕುಸುಮ ಭಾಗ್ಯ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬರುತ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಬಂದು ನೋಡಿದಾಗ ಸುನಂದ ಅವರು ಕಂಬಿ ಹತ್ರ ನಿಂತಿರೋದನ್ನು ನೋಡಿ ಕುಸುಮ ಅವರು, ಏನು ವ್ಯಕ್ತಿ ಇದು, ಏನು ಮಾಡ್ಕೊಂಡ್ರಿ, ನೀವ್ಯಾಕೆ ಈ ರೀತಿ ಎಲ್ಲ ಮಾಡ್ಕೊಂಡ್ರಿ ಅಂತ ಕೇಳ್ತಾ ಇರಬೇಕಾದ್ರೆ ಕುಸ್ ಭಾಗ್ಯ ಹೋಗಿ, ಅಮ್ಮ ಏನಮ್ಮ ಇದು, ಯಾಕಮ್ಮ ಈ ರೀತಿ ಮಾಡಿದೆ ನೀನು, ಯಾಕಮ್ಮ ನೀನು ಕರ್ಕೊಂಬಂದರು ಅಂತ ಕೇಳ್ತಾ ಇರಬೇಕಾದ್ರೆ ಸುನಂದ ಅವರು ಅಲ್ಲಿ ನೋಡಿ ಅಂತ ಹೇಳಿ ಶ್ರೇಷ್ಠನ ತೋರಿಸ್ತಾರೆ. ಭಾಗ್ಯ ಅಲ್ಲಿ ತಿರುಗಿ ನೋಡಿದಾಗ ಶ್ರೇಷ್ಠ ತಾಂಡವ್ ಇಬ್ಬರು ಕುಳಿತುಕೊಂಡಿರುತ್ತಾರೆ. ಅವರ ಹತ್ತಿರ ಹೋಗಿ ನೀವ್ಯಾಕೆ ಇಲ್ಲಿಗೆ ಬಂದರೆ, ಏನಾಯಿತು ಅಂತ ಕೇಳಿದಾಗ ಇನ್ಸ್ಪೆಕ್ಟರ್, ನೋಡಿ ಇವರಿಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವರು ಬಂದು ಚಾಕು ಚುಚ್ಚಿ ಸಾಯಿಸಲು ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿ, ಹಾಗಾಗಿ ಅರೆಸ್ಟ್ ಮಾಡಿದ್ದೇವೆ ಅಂತ ಹೇಳಿ ಪೊಲೀಸ್ನವರು ಹೇಳುತ್ತಾರೆ. ಆಗ ಪೊಲೀಸ್ನವರು ಭಾಗ್ಯನಿಗೆ, ಅಲ್ಲ ಕಣ್ರಿ, ಈ ಅಮ್ಮನಿಗೆ ಇಷ್ಟು ವಯಸ್ಸಾಗಿದೆ ಆದರೂ ಬುದ್ಧಿ ಬೇಡವಾ, ಹಾಂ ಅಕ್ಕಪಕ್ಕದವರೆಲ್ಲ ಸೇರಿ ಬಿಡಿಸಿದ್ರು, ಈ ಹುಡುಗಿನ ಹೋಗಿ ಸಾಯಿಸೋಕ್ಕೆ ಹೋಗಿದ್ದಾರಲ್ಲ ಏನಂತ ಹೇಳೋದು, ಏನೋ ಅವರೆಲ್ಲ ಬಂದಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದಿದ್ರೆ ಹೆಚ್ಚು ಕಮ್ಮಿ ಆಗಿದ್ದರೆ ಯಾರ್ರೀ ಹೊಣೆ ಅಂತ ಹೇಳಿ ಪೊಲೀಸ್ನವರು ಹೇಳಿದ ಮೇಲೆ ಭಾಗ್ಯ ಅವರಮ್ಮನ ಹತ್ರ ಹೋಗಿ, ಏನಮ್ಮ ನೀನು ಒಂದಾದ್ಮೇಲೆ ಒಂದು ಕಷ್ಟ, ನಾನು ಎಷ್ಟಂತ ಒದ್ದಾಡಲಮ್ಮ, ಯಾಕಮ್ಮ ಈ ರೀತಿ ಮಾಡಿದೆ ನೀನು ಅಂತ ಹೇಳಿ ಸುನಂದ ಅವರ ಹತ್ತಿರ ಹೋಗಿ ಭಾಗ್ಯ ಕೇಳ್ತಾಳೆ. ಅಂತ ಹೇಳುತ್ತಾ ಇರಬೇಕಾದರೆ ಇನ್ಸ್ಪೆಕ್ಟರ್ ಅವರು, ಏನಮ್ಮ ಇವೆಲ್ಲ ಏನು ಕತೆ ನಿಮ್ಮದು ಅಂತ ಹೇಳಿದಾಗ ಸುನಂದ ಅವರು, ಹೇಳ್ತೀನಿ ಸರ್, ನೋಡಿ ಇವಳು ನನ್ನ ಮಗಳು ಭಾಗ್ಯ ಅಂತ ಹೇಳಿ, ಅಲ್ಲಿ ಕೂತಿದ್ದಾನಲ್ಲ ಅವನು ನನ್ನ ಅಳಿಯ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಕುಸುಮ ಅವರು ತಾಂಡವ ಹತ್ತಿರ ಬಂದು, ಎಲ್ಲ ನಿನ್ನಿಂದನೇ ಕಣೋ ಆಗಿದ್ದು, ಇವಕ್ಕೆಲ್ಲ ನೀನೇ ಕಾರಣ, ನೋಡು ನಿನ್ನಿಂದ ಎಷ್ಟು ಅನಾಹುತ ಆಗ್ತಾಯಿದೆ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಇನ್ಸ್ಪೆಕ್ಟರು ಕೇಳಿದ್ದಕ್ಕೆ ಏನು ಎತ್ತ ಅಂತ ಕೇಳಿದ್ದಕ್ಕೆ ಸುನಂದ ಅವರು ಹೇಳಿದ ತಕ್ಷಣ ಅವರು ಗಾಬರಿ ಆಗ್ತಾರೆ. ಏನು ಇವ್ರು ನಿಮ್ಮ ಅಳಿಯನ ಅಂತ ಅಂದಾಗ, ಹೌದು ಸರ್, ಇವಳು ನನ್ನ ಮಗಳು, ಇವಳು ನನ್ನ ಅಳಿಯ, ನೋಡಿ ಇವಳು ಕೂತಿದ್ದಾಳಲ್ಲ ಇವಳು ಇವಳು ಮಧ್ಯ ಬಂದವಳು, ಇವಳಿಗೋಸ್ಕರ ಹೆಂಡ್ತಿನ ಮನೆಯಿಂದ ಆಚೆ ಕಳಿಸಿ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ಇನ್ನೇನು ಸರ್ ನಾನು ಮಾಡಲಿ, ನೀವೇ ಹೇಳಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಶಾಕ್ ಆಗುತ್ತೆ. ಆಗ ತಾಂಡವ್ಗೆ, ಏನಯ್ಯ ನಿನಗಷ್ಟು ಬುದ್ಧಿ ಇಲ್ವಾ ಅಂತ ಹೇಳಿ ಕೂಗಾಡಲು ಶುರು ಮಾಡ್ತಾರೆ. ಇದು ಗುರುವಾರದ ಸಂಚಿಕೆಯಲ್ಲಿ ಸಂಚಿಕೆಯಲ್ಲಿ ನೀವು ನೋಡಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.